ಎಲ್ಲೆಲ್ಲಿ ಒಳಿತಿದೆ, ಎಲ್ಲೆಲ್ಲಿ ಒಳ್ಳೆ ಕೆಲಸಗಳಾಗ್ತವೆ ಆಗ್ತಾ ಇರ್ತವೆ, ಅಲ್ಲಲ್ಲಿ ಒಂದು ಕೆಡುಕಿನ ದಾಳಿ ಅಂತ. ಒಳ್ಳೆಯವರು ಕೆಟ್ಟವರು ಎರಡು ವರ್ಗ ಸಮಾಜದಲ್ಲಿ. ಒಳ್ಳೆಯವರಿಗೆ ಒಳ್ಳೇದು ಮಾಡೋದೇ ಕೆಲಸ, ಅವ್ರು ಕೆಟ್ಟವರಿಗೂ ಒಳ್ಳೇದು ಮಾಡ್ತಾರೆ. ಕೆಟ್ಟವರಿಗೆ ಕೆಟ್ಟದ್ದು ಮಾಡೋದೇ ಕೆಲಸ, ಅವರು ಒಳ್ಳೆಯವರಿಗೂ ಕೆಟ್ಟದ್ದು ಮಾಡ್ತಾರೆ. ಕೆಟ್ಟವರಿಗೆ ಕೆಟ್ಟದ್ದು ಮಾಡೋದು ಮಾತ್ರ ಅಲ್ಲ, ಒಳ್ಳೆಯವರು ಕೂಡ ಕೆಟ್ಟದ್ದು ಮಾಡ್ತಾರೆ. ನಮ್ಮ ದೇಶದಲ್ಲಿ ಇತ್ತೀಚೆಗೆ ಇದನ್ನು ತುಂಬ ಕಾಣ್ತಾ ಇದೆ. ಮುಖ್ಯವಾಗಿ ಧರ್ಮ ಸಂಸ್ಥೆಗಳು. ಧರ್ಮ ಸಂಸ್ಥೆ ಅಂದ್ರೆ ಏನು? ಕೇವಲ ಸಮಾಜದ ಒಳಿತಿಗಾಗಿ ಮೀಸಲಾಗಿರ್ತಕ್ಕಂಥ ಸಂಸ್ಥೆಗಳು, ಸ್ವಾರ್ಥ ತ್ಯಾಗ ಮಾಡಿರುವಂಥ ಸಂಸ್ಥೆಗಳು. ಅಂತಹ ಸಂಸ್ಥೆಗಳ ಮೇಲೆ ದಾಳಿ ದಾಳಿ ದಾಳಿ, ನಿರಂತರ ದಾಳಿ. ಒಂದು ಸಂಸ್ಥೆ ಆದ್ಮೇಲೆ ಮತ್ತೊಂದು ಸಂಸ್ಥೆ. ಇವತ್ತು ಯಾವ ಪರಿಸ್ಥಿತಿ ಇದೆ ಅಂದ್ರೆ ನಾಳೆ ಯಾವುದು ಅಂತ, ಮುಂದಿನ ಸರದಿ ಯಾರಿದ್ದು ಅಂತ ಈ ಪರಿಸ್ಥಿತಿ ಇದೆ. ಹಾಗಾಗಿ ನಮ್ಮ ಈ ದೇಶದ ಎಲ್ಲ ಪ್ರಮುಖ ಸಂಸ್ಥೆಗಳು, ಪ್ರಖ್ಯಾತ ಸಂಸ್ಥೆಗಳು ಒಂದಿಲ್ಲ ಒಂದು ರೀತಿಯಿಂದ ಆಕ್ರಮಣಕ್ಕೆ ಒಳಗಾಗ್ತಾನೆ ಬಂದಿದ್ದಾವೆ. ಇದಕ್ಕೊಂದು ಮದ್ದು ಆಗಬೇಕು. ಇದಕ್ಕೆ ಸಮಾಜವೂ ಮದ್ದು ಮಾಡಬೇಕು ಮತ್ತು ಸರ್ಕಾರವೂ ಕೂಡ ಮದ್ದು ಮಾಡಬೇಕು. ಸರ್ಕಾರವೂ ಕೂಡ ಆ ದಿಶೆಯಲ್ಲಿ ವಿಶೇಷ ಗಮನ ಹರಿಸಿದಾಗ ಕಾಣಿಸೋದಿಲ್ಲ.